ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರು ಸಕಾರಾತ್ಮಕತೆಯನ್ನು ಹೊಂದುತ್ತಾ ಇರ್ತಾರೆ, ಅಂತಹ ಸಕಾರಾತ್ಮಕತೆಯನ್ನು ಹೊಂದುತ್ತಾ ಇರ್ತಕ್ಕಂತಹ ಅಥವಾ ಹೊಂದಿರುವ ಜನರಿಂದ ಅನ್ಯ ಜನಗಳು, ಕುಟುಂಬ ವರ್ಗ ಆಗಿರ್ಬೋದು, ಸ್ನೇಹಿತ ವರ್ಗ ಆಗಿರ್ಬೋದು, ಪರಿಚಯ ವರ್ಗ ಆಗಿರ್ಬೋದು, ಸಮಾಜ ವರ್ಗ ಆಗಿರ್ಬೋದು, ಗೊತ್ತಿರೋರು ಗೊತ್ತಿಲ್ಲದೆ ಇರ್ತಕ್ಕಂಥ ಅಪರಿಚಿತ, ಪರಿಚಿತ, ಅಪರಿಚಿತ ವರ್ಗಗಳಾಗಿರಬಹುದು, ದೂರ ಆಗ್ತಕ್ಕಂಥದ್ದು ಯಾಕೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಇಲ್ಲಿ ಗಮನಿಸಿ, ಪ್ರತಿಯೊಂದು ಜೀವರಾಶಿ ಎಂಬತಕ್ಕಂಥದ್ದು ತನ್ನ ಅಸ್ತಿತ್ವದ ಅನುಸಾರವಾಗಿ ದೇಹ ರಚನೆ, ಬುದ್ಧಿ ರಚನೆ, ಜೀವನ ರಚನೆಯನ್ನ ಮೊದಲೇ ನಿರ್ಧರಿಸಿಕೊಂಡು ಬಂದಿದೆ. ಇಲ್ಲಿ ಹೆಚ್ಚಾಗಿ ಏನಾದ್ರೂ ಪಡೆಯೋದಾದ್ರೆ ಆ ಜೀವಕ್ಕೆ ಉಚಿತವಾದಂಥ ಅವಕಾಶ, ಫ್ರೀ will ಎಂಬತಕ್ಕಂಥದ್ದು ಕೂಡ ಇದೆ. ಹಾಗಾಗಿ ಮನುಷ್ಯ ಕಟ್ಟಳೆಯಲ್ಲೂ ಇದ್ದಾನೆ, ಹಾಗೆ ಮುಕ್ತವಾಗಿಯೂ ಕೂಡ ಇದ್ದಾನೆ. ಒಂದು ನಾಣ್ಯದ ಎರಡು ಮುಖಗಳಂತೆ ಎರಡು ಮುಖಗಳು ಸೇರಿದರೆ ಒಂದು ನಾಣ್ಯ. ಆ ನಾಣ್ಯ ಒಂದು ಕಡೆ ಅಸ್ತಿತ್ವ ಇದೆ, ಇನ್ನೊಂದು ಕಡೆ ಅಸ್ತಿತ್ವ ಇಲ್ಲ ಅಂದ್ರೆ ಆ ನಾಣ್ಯಕ್ಕೆ ಬೆಲೆ ಇಲ್ಲ. ಹಾಗೆಯೇ ಭಗವಂತ ಪೂರ್ವ ಜನ್ಮದ ನಿರ್ಧಾರಿತ ಕರ್ಮ ಫಲಗಳ ಜೊತೆ ಜೊತೆಗೆ ತಪ್ಪು ಮಾಡಿದ್ರೆ ಒಳಿತು ಮಾಡ್ಕೊಳ್ಳಿಕ್ಕೂ ಅವಕಾಶ, ಒಳಿತನ್ನೇ ಮಾಡ್ಕೊಂಡಿದ್ರು ಇನ್ನೂ ಹೆಚ್ಚು ಒಳಿತನ್ನ ಮಾಡ್ಕೊಳ್ಳಿಕ್ಕೆ ಅವಕಾಶವನ್ನು ಕೂಡ ಮುಕ್ತ ವೇದಿಕೆಯನ್ನ ಈ ಭೂಮಂಡಲ ಎಂಬತಕ್ಕಂಥ ಶಿಕ್ಷಣ ಸಂಸ್ಥೆಯಲ್ಲಿ ಇಟ್ಟಿದ್ದಾರೆ. ಹೀಗಿದ್ದಾಗ ಜೀವ ಒಂದು ಸಕಾರಾತ್ಮಕತೆಯನ್ನ ಹೊಂದಿದೆ, ಹೊಂದುತ್ತಿದೆ ಎಂಬಂತಹ ಸಂದರ್ಭದಲ್ಲಿ ಸಕಾರಾತ್ಮಕ ಶಕ್ತಿಗಳ ಸಂಪರ್ಕ, ದೈವಶಕ್ತಿಯ ಸಂಪರ್ಕ, ಭಗವಂತನ ಕೃಪೆ, ಊರ್ಜೆ ಎಂಬತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ. ಈ ಭಗವಂತನ ಊರ್ಜೆ, ಸಕಾರಾತ್ಮಕತೆ ಎಂಬತಕ್ಕಂಥದ್ದು ಯಾವಾಗ ಜೀವಕ್ಕೆ ಪ್ರಾಪ್ತಿಯಾಗತ್ತೆ, ಆ ಸಂದರ್ಭದಲ್ಲಿ ಜೀವ ಅಲಿಖಿತ ನಿಯಮ ಕಟ್ಟಳೆಗಳಲ್ಲಿ ಬಂದಿಯಾಗತ್ತೆ. ಅನ್ಯ ಸಾಮಾನ್ಯ ಜೀವ ತನ್ನ ಮನ ಬಂದಂತೆ, ತನ್ನ ಮನಸ್ಸಿನ ಆಚರಣೆಯಂತೆ ನಿರಂಕುಶತ್ವದಿಂದ, ಅಂಕುಶ ಇಲ್ಲ, ನಿರಂಕುಶದಿಂದ ಒಳಿತ್ ಬೇಕಾದರೂ ಮಾಡ್ಕೋಬೋದು, ಕೆಟ್ಟದ್ ಬೇಕಾದರೂ ಮಾಡ್ಕೋಬೋದು, ಆ ಜೀವನವನ್ನು ಕ್ರಮಬದ್ಧವಾಗಿಯೂ ಆಚರಣೆ ಮಾಡ್ಕೋಬೋದು, ಹಾಗೆಯೇ ವ್ಯರ್ಥ ಕೂಡ ಮಾಡ್ಕೋಬೋದು. ಒಳ್ಳೇದು ಮಾಡೋದಿಲ್ಲ, ಕೆಟ್ಟದ್ದು ಮಾಡೋದಿಲ್ಲ, ವ್ಯರ್ಥ ಕೂಡ ಮಾಡ್ಕೋಬೋದು ಜೀವ. ಕಟ್ಟಳೆ ಇಲ್ಲದಿದ್ದರೆ, ಅಂಕುಶವಿಲ್ಲದಿದ್ದರೆ, ನಿರಂಕುಶವಾಗಿದ್ದಾಗ ಅದಕ್ಕೆ ಜೀವಕ್ಕೆ ಬಾಧೆ ಆಗ್ಬಿಡುತ್ತೆ. ಯಾರಿಂದ ಬಾಧೆ ಆಗುತ್ತೆ? ಯಾರು ಅಂಕುಶದಿಂದಿರ್ತಾರೆ, ಯಾರು ಕಟ್ಟಳೆಯಲ್ಲಿರ್ತಾರೆ, ಯಾರು ನಿರ್ಬಂಧದಲ್ಲಿರ್ತಾರೆ. ಒಂದು ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಹಾನಿಗೊಳಗಾಗದೆ ತನ್ನ ರಕ್ಷಣೆ, ಅದನ್ನು ಕಟ್ಟಳೆ ಎಂದು ಕರೆಯುತ್ತೆ.
ಮತ್ತು ಕೂಡ ಭೂಮಂಡಲದಲ್ಲಿ ಕರ್ಮಫಲಗಳನ್ನು ಉಳಿಸಿಕೊಂಡು ನಡೆಯದೇ ಇರ್ತಕ್ಕಂಥ ವಿಧಾನಕ್ಕೆ ನಿರ್ಬಂಧ ಎನ್ನುತ್ತೇವೆ. ಆದರೆ ಇನ್ನೊಂದು ಮುಖ ಸ್ವತಂತ್ರ. ಒಂದು ಕಟ್ಟಳೆ, ಇನ್ನೊಂದು ಮುಕ್ತಾಯ. ಕಟ್ಟಳೆಗಿಂತ ಮುಕ್ತಾಯ. ಯಾವುದು ಆಧ್ಯಾತ್ಮಿಕ ರೂಪದಲ್ಲಿ ಯಾವುದೇ ರೀತಿಯಾದಂಥ ಕಟ್ಟಳೆ ಇಲ್ಲ, ನಿರ್ಬಂಧಗಳಿಲ್ಲ. ಆ ಜೀವ ಸಂಪೂರ್ಣ ಮುಕ್ತ, ಸಕಾರಾತ್ಮಕ ಆಗಿದೆ. ಹುಟ್ಟು ಸಾವಿನಿಂದ ಮುಕ್ತ, ಕಷ್ಟ ದುಃಖಗಳಿಂದ ಮುಕ್ತ, ಇಚ್ಛೆ ಆಸೆ ಆಕಾಂಕ್ಷೆ ಇತ್ಯಾದಿ ವಿಷಯ ಸಂಪಾದ ಏನೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೂಡ ಮುಕ್ತ. ಆದಾಗ್ಯೂ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಮುಂದುವರಿಯದಿರುವಂತೆ ತನ್ನಲ್ಲಿ ತಾನು ಕಟ್ಟಳೆ, ತನ್ನಲ್ಲಿ ತಾನು ನಿರ್ಬಂಧ, ಅಂಕುಶದಿಂದ ಇರುತ್ತೆ ಜೀವ. ಈ ಅಂಕುಶ, ನಿರ್ಬಂಧ, ಕಟ್ಟಳೆ ಎಂಬತಕ್ಕಂಥದ್ದು ನಿರಂಕುಶವಾಗಿರ್ತಕ್ಕಂಥ ಜೀವಗಳಿಗೆ ಇಷ್ಟ ಆಗೋದಿಲ್ಲ. ಅವುಗಳು ತನ್ನನ್ನು ತಾನು ಅಂಕುಶದಲ್ಲಿಡಲು, ನಿರ್ಬಂಧದಲ್ಲಿಡಲು, ಕಟ್ಟಳೆಗಳಲ್ಲಿಡಲು ತಯಾರಿಲ್ಲ. ಬದಲಿಗೆ ಈ ಜನ್ಮ ಆಗಿರ್ಬೋದು, ಮುಂದಿನ ಜನ್ಮ ಆಗಿರ್ಬೋದು, ತನ್ನ ಇಷ್ಟದಂತೆ ಹೇಗೆ ಬೇಕಾದರೂ ಕೂಡ ಬದುಕೋಣ ಎಂಬತಕ್ಕಂಥದ್ದು. ಇಲ್ಲಿ ಯಾರೂ ಶಾಶ್ವತವಾಗಿ ಏನಿರೋದಿಲ್ಲ. ಹುಟ್ಟಿರೋರು ಸುತ್ತೋಕೆ ಹೋಗ್ತಾರೆ, ಕರ್ಮಫಲದಂತೆ ಫಲವನ್ನು ಪಡೀತಾರೆ. ಆದಾಗ್ಯೂ ಇನ್ನೊಂದು ಮುಂದಿನ ಜನ್ಮಕ್ಕೆ ಬರೋದಾಗ್ಲಿ ಬೇಕಾದ್ರೆ, ಈ ಜನ್ಮದಲ್ಲಿ ನಾನು ಸ್ವತಂತ್ರವಾಗಿರ್ತೇನೆ, ನನ್ನ ಕಟ್ಟಳೆ ಬೇಡ, ನಿರ್ಬಂಧ ಬೇಡ, ಅಂಕುಶ ಬೇಡ ನನಗೆ ಎಂತಕ್ಕಂಥ ವಿಧಿವಿಧಾನದಲ್ಲಿ ಯಾವ ಜೀವಯಂತ್ರ ಅಂದರೆ ಮಾನವ ಭೌತಿಕ ಜೀವನ ಆಚರಣೆಯನ್ನ ಮಾಡುತ್ತೆ, ಮಾಡ್ತಿದ್ದಾರೆ. ಅವರು ಸಕಾರಾತ್ಮಕ ಜೀವಗಳಿಂದ ಜಾಗೃತ ಯಂತ್ರ, ಆ ಸಕಾರಾತ್ಮಕ ಜೀವಗಳಿಂದ ದೂರ ಆಗ್ತಾರೆ. ಇದೇ ಕಾರಣ, ಇನ್ನೇನೇ ಕಾರಣ ಇಲ್ಲ. ಆ ಹಾನಿಕಾರಕವಾಗಿ ಇದ್ದಂಥ ಪಕ್ಷದಲ್ಲಿ ಇಲ್ಲಿ ನೋವು, ಬಾಧೆ ಇತ್ಯಾದಿ ಇದ್ದೇ ಇರುತ್ತೆ. ಅದರಲ್ಲಿ ವಿಶೇಷವಾಗಿ ಏನು, ದುಷ್ಟ ಆತ್ಮಗಳ ಹಾವಳಿಯಾಗಿದ್ದಾಗ, ಹಾನಿಕಾರಕ ಆತ್ಮಗಳ ಹಾವಳಿಯಾಗಿದ್ದಾಗ, ಕಲುಷಿತಗೊಂಡಿರುವ ಆತ್ಮಗಳ ಹಾವಳಿ ದೇಹಗಳಲ್ಲಾಗಿದ್ದಾಗ, ಅದು ಸಂಬಂಧಿಕರಾಗಿರ್ಬೋದು, ಪರಿಚಯಸ್ಥರಾಗಿರಬಹುದು, ಸ್ನೇಹಿತರಾಗಿರಬಹುದು, ಯಾರೇ ಮನುಷ್ಯರಾಗಿರ್ಬೋದು, ಒಬ್ಬ ವ್ಯಕ್ತಿಯಿಂದ, ಸಕಾರಾತ್ಮಕ ವ್ಯಕ್ತಿಯಿಂದ ದೂರ ಆಗ್ತಾರೆ, ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾರೆ ಅಥವಾ ದೂರ ಆಗಿಬಿಡ್ತಾರೆ. ಅದಕ್ಕೆ ಕಾರಣ ಸ್ವಯಂ ಜೀವಾತ್ಮದ ಇಷ್ಟ ಕಷ್ಟಗಳು ನಡೆಯೋದೇ ಇಲ್ಲ ಆ ಸಂದರ್ಭದಲ್ಲಿ. ಬದಲಿಗೆ ಆ ಜೀವಾತ್ಮವನ್ನು ನಿಯಂತ್ರಣ ಮಾಡ್ತಕ್ಕಂತಹ ಅನ್ಯ ಶಕ್ತಿಗಳ ಕಾರ್ಯ ನಡೆಯುತ್ತೆ. ಏಕೆ ಈ ಮನುಷ್ಯ ಕೂಡ ಸಕಾರಾತ್ಮಕವಾಗ್ಬಿಡ್ತಾರೆ, ಬದಲಾಗ್ಬಿಡ್ತಾರೆ.
ಆ ಸಂದರ್ಭದಲ್ಲಿ ನಕಾರಾತ್ಮಕವಾಗಿರ್ತಕ್ಕಂಥ ಆತ್ಮಗಳಿಗೆ ಹಾನಿಯಾಗತ್ತೆ, ಬಾಧೆ ಆಗತ್ತೆ. ಯಾವ ದೇಹದಲ್ಲಿ ಅಡಕವಾಗಿರ್ತಾವೆ, ಆಹಾರ ಸೇವನೆ ಮಾಡ್ತಾವ ಮನುಷ್ಯನಂತೆ, ನಿದ್ದೆ ಮಾಡ್ತಾವ ಮನುಷ್ಯನಂತೆ, ಕಷ್ಟ ಇಲ್ಲದೆ ಮಳೆ ಇಲ್ಲದೆ ಬೆಳೆ, ಹಾಗೆ ಆಹಾರ ಸೇವನೆ, ಹಾಗೆಯೇ ಕಾರ್ಯ, ಹಾಗೆ ಮನುಷ್ಯನ ಜೀವನದ ಜೊತೆ ಏನೇನಾಡ್ತಾವೋ ಭಗವಂತನಿಗೆ ಗೊತ್ತು. ಜೊತೆಗೆ ಆ ಕಾರ್ಯಗಳ ಬಗ್ಗೆ ಗಮನಿಸಿದರೆ ಮನುಷ್ಯನಿಗೆ ಎಷ್ಟು ಕಷ್ಟ ಇದೆ ಈ ಭೂಮಿ ಮೇಲೆ ಜೀವನ ಮಾಡಲಿಕ್ಕೆ ಅನ್ಸುತ್ತೆ. ಯಾರು ಜಾಗೃತಿ ಇಲ್ಲ ಅವರಿಗೆ, ಜಾಗೃತಿ ಇರೋರಿಗೆ ಸುಖಮಯ ಜೀವನ, ಶುದ್ಧ ಅಂತಃಕರಣದ ಬದುಕು, ಶಾಂತ ಸ್ಥಿತಿಯ ಸಕಾರಾತ್ಮಕತೆಯ ಸೊಬಗು, ಪ್ರಕೃತಿಯ ಒಡಲಲ್ಲಿ ಕುಸುಮದಿಂದ ಕೂಡಿರುವ ಹೂವಂತೆ. ಕುಸುಮ ಅಂದರೆ ಸುವಾಸನೆ. ಹಾಗೆ ಜಾಗೃತಿಯಾಗಿರುವ ಬದುಕು. ಯಾರು ಜಾಗೃತಿ ಆಗಿಲ್ಲ ಅವರಿಗೆ ಕಷ್ಟ. ಏಕೆಂದರೆ ಅವರನ್ನು ಆಳ್ವಿಕೆ ಮಾಡ್ತಕ್ಕಂಥವ್ರು ಬೇರೆ, ನಿರ್ಬಂಧ ಇಲ್ಲದವರು, ನಿಶ್ಚಯನೇ ಇಲ್ಲ, ಅನಿಶ್ಚಿತ ಜೀವನ, ಅನಿಶ್ಚಿತತೆಯಿಂದ ಓಡಾಡ್ತಕ್ಕಂಥದ್ದು, ನಡೆದಾಡ್ತಕ್ಕಂಥದ್ದು, ಕಾರ್ಯ ಮಾಡ್ತಕ್ಕಂಥದ್ದು. ಈ ಒಂದು ವಿಧಾನ ಮತ್ತು ಕಾರಣಗಳ ಕಾರಣದಿಂದ ಸಕಾರಾತ್ಮಕ ಜೀವಗಳೊಂದಿಗೆ ದೂರ ಆಗ್ತಾ, ಅದರಲ್ಲಿ ಎಷ್ಟೇ ಘಟನೆ ನಡೀತಾ ಇರಲಿ, ತಂದೆ ತಾಯಿಗಳು ಮಕ್ಕಳಿಂದ ದೂರ ಆಗೋದು, ಮಕ್ಕಳು ತಂದೆ ತಾಯಿಯಿಂದ ದೂರ ಆಗೋದು, ಗಂಡ ಹೆಂಡತಿಯಿಂದ, ಹೆಂಡತಿ ಗಂಡನಿಂದ ದೂರ ಆಗೋದು, ಅಕ್ಕ ತಂಗಿಯರು ಅಣ್ಣ ತಮ್ಮಂದ್ರು, ಬಂಧು ಬಳಗ, ದೊಡ್ಡಪ್ಪ ಚಿಕ್ಕಪ್ಪ, ಅತ್ತಿಗೆ ನಾದಿನಿ, ಪರಿಚಯಸ್ಥರು, ಸ್ನೇಹಿತರು, ಯಾವ ಯಾವ ಕಾರಣಕ್ಕೆ ಬೇಕಾದರೂ ದೂರ ಆಗ್ತಾರೆ. ಒಡೆದು ಆಳುವ ನೀತಿ ಎಂಬತಕ್ಕಂಥ ಪರಿಪಾಠ, ಅದು ಕುಟಿಲತೆಯಲ್ಲಿ, ಮೋಸದಲ್ಲಿ, ಶಕುನಿಯ ತಂತ್ರಗಳು, ಅಗೋಚರ ತಂತ್ರಗಳು ಕಾರ್ಯಗಳನ್ನು ಮಾಡ್ತಾ. ಈ ವಿಧಾನದಲ್ಲಿ ಎಷ್ಟೆಷ್ಟು ಕಾರ್ಯಾವಳಿಗಳು ನಡೀತಾವ್ ನೋಡಿ. ಅದೇನೇ ನಡೆದ್ರೂ ಕೂಡ ಅಷ್ಟೇ ಸಕಾರಾತ್ಮಕ ಜೀವಗಳಿಂದ ದೂರ ಆಗೋದು. ವಿಷಯ ಇಷ್ಟೇ. ನಿರ್ಬಂಧ, ಕಟ್ಟಳೆ, ಅಂಕುಶ ಬೇಕಾಗಿಲ್ಲ. ತನ್ನನ್ನೇ ಈ ಭೂಮಂಡಲದಿಂದ ಮುಕ್ತಗೊಳಿಸ್ಕೊಳ್ಳೋದು ಬೇಕಾಗಿಲ್ಲ ಅವಕ್ಕೆ. ನಾವು ಇನ್ನೊಂದು ಜನ್ಮ ಇರ್ತೇವೆ, ಈ ಜನ್ಮದಲ್ಲಿ ಎಷ್ಟು ಬೇಕು ಹೇಗೆ ಬೇಕಾಗಾರ ಇರ್ತೇವೆ, ಮುಂದಿನ ಜನ್ಮದಲ್ಲಿ ಇರ್ತೇವೆ. ಶ್ರೀಕೃಷ್ಣ ಪರಮಾತ್ಮ ಹೇಳಿಲ್ವಾ ಆತ್ಮ ವಿನಾಶಿ ಅಂತ, ನಾವು ಅವಿನಾಶಿ. ಏನೋ ತಪ್ಪು ಮಾಡ್ಕೊಂಡಿದ್ದೀವಿ, ಶಿಕ್ಷೆ ಅನುಭವಿಸ್ತೀವಿ, ನಮಗೇನೋ ಬಂದಿರೋದು ಅಂತಾವೆ. ನರ್ಕ ಕರ್ಕೋಗ್ತಾರೋ, ಎಲ್ಲಿ ಕರ್ಕೊಂಡೋಗಿ ಶಿಕ್ಷೆ ಕೊಡ್ತಾರೋ, ಭೂಮಂಡಲಲ್ಲೇ ಕೊಡ್ತಾರೋ, ಭೂಮಂಡಲದಲ್ಲಿ ಬೇಕಾದಷ್ಟು ನರ್ಕಗಳಿದ್ದಾವೆ, ಅಲ್ಲಿ ಅನ್ಭವಿಸ, ಎಲ್ಲಿ ಬೇಕಾದ್ರೆ ಅನ್ಭವಿಸ. ಒಟ್ಟಾರೆ ನಮಗೆ ಈ ಕಟ್ಟಳೆ ಬೇಡ, ಆಧ್ಯಾತ್ಮಿಕ ಕಟ್ಟಳೆ ಬೇಡ, ಒಂದನ್ನು ಬೇಡ. ನಾವು ಮುಕ್ತವಾಗಿರ್ತೀವಿ, ನಮ್ಮ ಮನಸ್ಸಿಗೆ ಬಂದಂಗೆ ಇರ್ತೀವಿ.
ಭಗವಂತನ ರಚನೆನೂ ನಾವು ಭಗವಂತನ ರಚನೆ ಒಳಗಡೆ ಇದ್ದೇವೆ, ನಮ್ಗೆ ಇಷ್ಟ ಬಂದಂಗಿರ್ತೇವೆ, ನಿಮ್ಗೇನು. ಆ ಕಾರಣಕ್ಕೆ ಏನು ಮಾಡ್ತಾರೆ, ಸಕಾರಾತ್ಮಕತೆ ಜನರಿಂದ ಇನ್ನಷ್ಟು ದಿನ, ಇನ್ನೊಂದು ಕಾ ಇನ್ನಷ್ಟು ಇನ್ನೊಂದು ಪ್ರಯಾಣ, ಮನುಷ್ಯ ಜೀವನ, ಆತ್ಮಜೀವನ ಪ್ರಯಾಣ, ಈ ಜನ್ಮ ಆಗಿರ್ಬೋದು, ಮುಂದಿನ ಜನ್ಮಕ್ಕಾಗಿರ್ಬೋದು, ನಾವು ಆಚರಣೆ ಮಾಡ್ತೀವಿ ಅನ್ನೋ ನಿರ್ಧಾರದೊಂದಿಗೆ ಅಥವಾ ಮನಸ್ಥಿತಿಯೊಂದಿಗೆ ಆ ಮನುಷ್ಯ ದೇಹಗಳು ಕೂಡ ಹಾಗೆ ಆತ್ಮಗಳು ಕೂಡ ಇದೇ ಕಾರ್ಯವೈಖರಿಯಲ್ಲಿ ನಡೀತಾ ಇರ್ತವೆ. ಅದರಿಂದಾಗಿ ಸಕಾರಾತ್ಮಕ ಜನರಿಂದ ಅವು ದೂರ ಆಗ್ತಕ್ಕಂಥದ್ದು, ಬೇರ್ಪಡ್ತಕ್ಕಂಥ ಕಾರ್ಯವನ್ನು ಈ ಉದ್ದೇಶದಿಂದ ಮಾಡ್ತಾರೆ. ಬೇರೆ ಇನ್ನೇನು ಉದ್ದೇಶ ಇರೋದಿಲ್ಲ. ಇನ್ನೇನು ಭಗವಂತ ಬಿಟ್ಟಿದ್ದಾನೆ ಅನುಭವ, ಈ ಮನುಷ್ಯ ಜೀವನ ಬಿಡು, ಇನ್ನೊಂದೆರಡು ಜನ್ಮ ಆಗಲಿ, ಏನಾಯ್ತು, ಆಮೇಲೆ ಒಳಿತಾದ್ರಾಯ್ತು, ಇಲ್ಲ ಹಾನಿ ಮಾಡ್ಕೋತಾ ಮಾಡ್ಕೋತಾ ನಷ್ಟ ಆಗೇ ಬಿಡೋಣ, ನಮ್ಗೆ ಬಂದಿರೋದೇನು ಅನ್ನೋ ಒಂದು ಸ್ಥಿತಿ ಆದರೂ ಇರ್ಬೋದು, ಹೇಳಲಿಕ್ಕೆ ಬರೋದಿಲ್ಲ. ಅಲ್ಲಿ ಸಕಾರಾತ್ಮಕ ಭಯ ಎಂಬುದಿರೋದಿಲ್ಲ. ಹಾನಿಗೆ ಒಳಪಡುವ ವಿಭಾಗದಲ್ಲಿ ಅಜ್ಞಾನ ಎಳ್ಕೊಂಡು ಹೋಗ್ತಾ ಇರುತ್ತೆ ಅವುಗಳನ್ನು. ಹಾಗಾಗಿ ಸಕಾರಾತ್ಮಕ ಜನರಿಂದ ಅನ್ಯ ಜನರು ಯಾರು ಬೇರ್ಪಡ್ತಾ ಇರ್ತಾರೆ ಅವರಲ್ಲಿ ನೋಡಿ, ಆ ಒಳಗಡೆ ಯಾರೋ ಇರ್ತಾರೆ, ಅವರ ಜೀವನ ಮೇಲ್ಮುಖದಲ್ಲಿ ಏನೋ ನಡೀತಾ ಇರುತ್ತೆ ಘಟನೆ. ಇಲ್ಲ ಆ ಸ್ವಯಂ ಜೀವವೇ ಆ ರೀತಿಯಾದಂಥ ವಿಧಾನ ಆಯ್ಕೆ ಮಾಡ್ಕೊಂಡಿರುತ್ತೆ. ನಿರ್ಬಂಧ ಬೇಡ ನನಗೆ, ಕಟ್ಟಳೆ ಬೇಡ, ನಿಯಮ ಬೇಡ ಅಂದರೆ ಇಲ್ಲಿಗೆ ಮಾತ್ರ. ಆಧ್ಯಾತ್ಮಿಕ ವಿಭಾಗದಲ್ಲಿ ಸಂಪೂರ್ಣ ಮುಕ್ತ. ಈ ಒಂದು ಕಾರಣಗಳಿಂದ ಜೀವ ಅದು ಸಕಾರಾತ್ಮಕ ಜೀವಗಳೊಂದಿಗೆ ಸಂಪರ್ಕದಲ್ಲಿ ಇರೋದಿಲ್ಲ, ಕನೆಕ್ಟ್ ತಪ್ಪುತ್ತಾವೆ, ಕನೆಕ್ಟ್ ತಪ್ಪಿಸ್ತಾವೆ ಬೇರೆಯವರು ಕೂಡ ಅಂತ ಹೇಳ್ತೀವಿ. ಬಿಡು ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಡುವಂಥ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕಿಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಕ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಮಾಟ ಮತ್ತು ಮತ್ತು ಸಮಸ್ಯೆ ನಿವಾರಣೆ ಮಾಡ್ಬೋದು. ಆತ್ಮಗಳ ಸಮಸ್ಯೆ ಕೂಡ ನಿವಾರಣೆ ಮಾಡ್ಕೋಬೋದು. ವೆಹಿಕಲ್ಗಳಲ್ಲಿ ಆಕ್ಸಿಡೆಂಟ್ ಇತ್ಯಾದಿ ಆಗೋದು, ಆಗಾಗ ರಿಪೇರಿಗೆ ಬರೋದು, ಹೊಸ ವೆಹಿಕಲ್ಗಳೇ ಕೈ ಕೊಡೋದು, ಏನೇನಾದ್ರು ಸಮಸ್ಯೆ ಆಗ್ತಾ ಇರುತ್ತಲ್ಲ ಅದು ಕೂಡ ನೀವು ಧೂಪದ ಪೌಡರ್ನ ಹಾಕ್ಬೋದು. ಆತ್ಮದ ಹಾವಳಿ ಇತ್ಯಾದಿ ಸಮಸ್ಯೆ ಇದ್ದರೆ ದೂರ ಆಗ್ತಾ ತಂತ್ರ ಮಂತ್ರ ಇತ್ಯಾದಿ ಕಾರ್ಯಗಳನ್ನು ಮಾಡಿದ್ರೆ ಅದು ದೂರ ಆಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ಅವಳ ಕೈ ಕೊಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ. ಹಾಗೆ ಅಲ್ಲಿ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. Phone number six three six four two zero five zero seven eight ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂಥ ಮಕ್ಕಳ ಬಾಲಕರ ಸಮಸ್ಯೆ ನಿವಾರಣೆಗೆ ಔಷಧಿ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಹೊಟ್ಟೆಗೆ ಮದ್ದು ಹಾಕಿದರೆ ಅಂತ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಫೋನ್ ನಂಬರ್ ಈಗಾಗಲೇ ಹೇಳಿದೆ. ಆ ಫೋನ್ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ನಿಮ್ಮ ಸಮಸ್ಯೆಗಳನ್ನು ಮಾತಾಡ್ಬೋದು. ಈ ಒಂದು ನಂಬರ್ಗೆ ಕರೆ ಮಾಡಿ ಆರ್ಡರ್ಸ್ ಕೂಡ ಮಾಡ್ಬೋದು, ಬುಕ್ ಮಾಡ್ಬೋದು ಧೂಪದ ಪೌಡರ್ ಇತ್ಯಾದಿಗೆ ಸಂಬಂಧಪಟ್ಟಂತೆ. ಹಸ್ತ ಸಾಮುದ್ರಿಕ ಅಂಗ ಸಂಬಂಧ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.